ನಮಸ್ಕಾರ ಸರ್.
ನಮಸ್ಕಾರ.
ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ. ಆದರೆ
ಈಗ ನಮ್ಮಿಂದೇನಾಗಬೇಕಾಗಿದೆ ಹೇಳು.
ನನಗೆ ಬಂಧು ಬಾಂಧವ್ಯವಿಲ್ಲ, ನಿರ್ಗಾತಿಕ ಬಡ ವಿದ್ಯಾರ್ಥಿ. ಕಾಲೇಜ್ ಡೊನೇಷನ್ ಕಟ್ಟಲು ಐದು ಸಾವಿರ ರೂಪಾಯಿ ಹಣವನ್ನು ಬೇಕಾಯಿತು. ತಾವು ಸಹಾಯ ಮಾಡಿದರೆ ನನಗೆ ನೌಕರಿ ಸಿಕ್ಕ ನಂತರ ನಿಮ್ಮ ಮಗನಾಗಿ ಹಣವನ್ನು ಮುಟ್ಟಿಸಿ ಋಣವನ್ನು ಮುಕ್ತನಾಗಿದೆ.
ಆಯ್ತು, ಸರಿ, ಕುಳಿತುಕೋ, ತಂದು ಕೊಡ್ತೇನೆ. Please sit down, take it your chair.
ಓ ಕೃಷ್ಣಣ್ಣ, ಏನಿದು ನೀನಿಲ್ಲಿ?
ಓಹೋ, ಭಾಗ್ಯಶ್ರೀ ದೇವರೇ, ತಾವು ಇಲ್ಲಿ ಅಂದರೆ ತಮ್ಮ ಪತಿ ಸೋಮಶೇಖರ್ ಅವರ ಮನೆ, ಅವರ ಮನೆಯಲ್ಲಿ ಇಲ್ಲವೇ?
ಕೃಷ್ಣಣ್ಣ, ಸೋಮಶೇಖರ ನನ್ನ ಮೈದುನ, ನನ್ನ ಪತಿ ಅಲ್ಲ. ದಯಾನಂದ ನನ್ನ ಪತಿ. ದಯವಿಟ್ಟು ಹಿಂದೆ ನಡೆದ ಈ ವಿಷಯವನ್ನು ಯಾರ ಮುಂದೆ ಹೇಳಬೇಡಿ.
ಯಾರವರು? ಪರಿಚಯ ಇಲ್ಲದವರ ಮನೆಗೆ ಬಂದು ಪರ ಹೆಂಗಸರ ಜೊತೆ ಮಾತನಾಡಲು ನಮ್ಮ ಮನೆಯನ್ನು ವೇಶ್ಯೆಯರ ಮನೆಯಲ್ಲ.
ಎಡೆಯನ್ನು ಚಚ್ಚಿಸಿಕೊಂಡು ಅರಗಾಯವಾದ ಶರ್ಪ ತಾವು.
ಹೌದು, ನಾನೇ. ನೀನೇಕೆ ಬಂದೆ ಬಗಳು?
ಹಣದ ಸಹಾಯ ಕೇಳಲು ದಯಾನಂದ ಶ್ರೀಮಂತರ ಹತ್ತಿರ ಬಂದಿದ್ದೇನೆ.
ಭಿಕಾರಿ ವೇಷ ಹಾಕಿಕೊಂಡು ಬಂದು ಹಣ ಕೇಳಲು ನಮ್ಮ ಮನೆಯೇನು ಕುಬೇರರ ಮನೆಯಲ್ಲ. ನಮ್ಮ ಮನೆಯಲ್ಲಿ ಕಂಟ್ರಿ ನೋಟಿನ ಮಿಷಿನ್ ಏನಿಟ್ಟಿಲ್ಲ. First get out. ಹೆಚ್ಚಿಗೆ ಮಾತನಾಡಿದ್ರೆ ಒದ್ದು ಪೊಲೀಸರಿಗೆ ಕೊಡ್ಬೇಕಾಗ್ತದೆ, ಎಚ್ಚರ.
ತೆಗೆದುಕೋ ಕೃಷ್ಣ, ಐದು ಸಾವಿರ ಬೆಲೆಯ ಜೋಪಾನವಾಗಿ ಇಟ್ಟುಕೋ.
ಅಯ್ಯ, ಕೇಳಿದವರಿಗೆಲ್ಲ ದಾನವಾಗಿ ಕೊಡಲು ನಮ್ಮ ಮನೆಯೇನು ಕುಬೇರನ ಮನೆಯಲ್ಲ. ಈಗ ಈ ಲಕ್ಷ್ಮಿ ನಿನ್ನವಳಲ್ಲ. ಈಗ ಈ ಲಕ್ಷ್ಮಿ.
ಲಕ್ಷ್ಮಿ ನನ್ನವಳು. ನೋಡು, ಈ ಮನೆಯಲ್ಲಿ ಒಂದು ಬಿಡಿಗಾಸಿನ ವ್ಯವಹಾರ ಕೂಡ ನೀನು ಮಾಡಿಕೊಡುದು. ಒಂದು ವೇಳೆ ನನ್ನ ಅಪ್ಪಣೆ ಇಲ್ಲದೆ ನೀನೇನಾದ್ರೂ ಈ ಮನೆ ಹಿರಿತನ ಮಾಡಿದ್ರೆ ಅವನ ಹಾಗೆ ನೀನು ಮತ್ತೊಬ್ಬರ ಬಳಿ ಕೈ ಒಡ್ಡಬೇಕಾಗ್ತದೆ.
ನಾಗರಾಜ, ನೀನಿಷ್ಟು ಕಠೋರ ಹೃದಯದ ವ್ಯಕ್ತಿ ಎಂದು ನಾನಂದುಕೊಂಡಿರಲಿಲ್ಲ. ಹಿಂದಿನ ವಿದ್ಯಾವಂತ ಯುವಕರೇ ನಾಳೆ ನಮ್ಮ ನಾಡಿನ ಹಿರಿಯರು. ನಾನು ಕೊಡ್ತಿರುವ ಹಣ ದುರುದ್ಯೋಗಕ್ಕಲ್ಲ, ಒಂದು ಒಳ್ಳೆಯ ಕೆಲಸಕ್ಕೆ. ಅದಕ್ಕಾಗಿ ಬಸವಣ್ಣನವರು ಹೇಳಿದ್ದಾರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಎಂದು.
ನೋಡೋ, ನಿನ್ನ ದೃಷ್ಟಿಯಲ್ಲಿ ಅದು ಒಳ್ಳೆಯದಕ್ಕೆ ಇರ್ಬೋದು, ಆದರೆ ನನ್ನ ದೃಷ್ಟಿಯಲ್ಲಿ ಅದು ಕೆಟ್ಟದಕ್ಕೆಂದೇ ಕಾಣುತ್ತದೆ. ಇಂಥ ಭಿಕಾರಿಗಳು ಇದೇ ರೀತಿ ವೇಷ ಹಾಕಿಕೊಂಡು ಬಂದು ಕುಡಿದ ಮತ್ತಿನಲ್ಲಿ ಮೋಜು ಮಾಡ್ತಾರೆ. ಹಣ ತೀರಿದ ಬಳಿಕ ಕೊಲೆ ಸುಲಿಗೆ ದೊರಡೆ ಮಾಡ್ತಾರೆ. ಸಿಕ್ಕ ಬಿದ್ದರು ಒದೆ ತಿನ್ನಲು ರೆಡಿ ಇರ್ತಾರೆ ಭಿಕಾರಿಗಳು.
ಮಿಸ್ಟರ್ ನಾಗರಾಜ, ದಯವಿಟ್ಟು ವಿದ್ಯಾವಂತ ಯುವಕರಿಗೆ ಮರ್ಯಾದೆಯನ್ನು ಕೊಟ್ಟು ಮಾತನಾಡಿ. ಎಲ್ಲರೂ ನಿಮ್ಮ ಆಗಿರುವುದಿಲ್ಲ. ಒಂದು ವೇಳೆ ವಿದ್ಯಾವಂತರ ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲು ಸಾಧ್ಯ. ನನ್ನ ಶಾರನ ಮುಂದೆ ನಿನ್ನ ಲಕ್ಷ್ಮಿ ತೃಣ ಸಮಾನ ಅನ್ನೋದನ್ನು ಮರೆಯಬೇಡಿ.
ಓ ಕವಿರತ್ನ ಕಾಳಿದಾಸ, ಶಾರದೆ ಇವನಿಗೆ ಒಲಿಯುತ್ತಿದ್ದಾಳೆ.
ನಾಗರಾಜ, ಹೊನ್ನು ಹೆಣ್ಣು ಮಣ್ಣು ಈ ಮೂರು ವಸ್ತುಗಳು ಪರಾಧೀನ. ಬೆಕ್ಕಿಲ್ಲದ ಗಾಡಿ ಇದ್ದಂತೆ ಯಾವ ಜಾಗದಲ್ಲಿ ಹೋಗಿ ನಿಲ್ಲುತ್ತವೋ ಎಲ್ಲಿಕ್ಕೆ ಬರುವುದಿಲ್ಲ. ದಯಮಾಡಿ ಹಣ ಕೊಟ್ಟು ಬಿಡು.
ದಯಾನಂದ್, ನೀನು ಹೇಳಿದಂತೆ ಕೇಳಲು ನಾನೇನು ಈ ಮನೆ ಆಳಲ್ಲ, ಮಾಲೀಕ. ನೋಡೋ, ಹೆಚ್ಚಿಗೆ ಉಪದೇಶ ಮಾಡಬೇಡ, ನನ್ ಪಿತ್ತ ನೆತ್ತಿ ಇರ್ತದೆ. ಶಿವನ ಹಾಗೆ ನೀನು ಮತ್ತೊಬ್ಬರ ಬಳಿ ಭಿಕ್ಷೆ ಭಿಕ್ಷೆ ಬೇಡಬೇಕಾದೀತು.
ಭಿಕ್ಷೆ ಬೇಡಲು ನಾನೇನು ಭಿಕಾರಿ ಅಲ್ಲ. ನನ್ನ ತಂದೆಯವರು ಸಾಕಷ್ಟು ಗಳಿಸಿದ ಆಸ್ತಿ ನಿನಗೆ ದಾನವಾಗಿ ಕೊಟ್ಟಿದ್ದಾರೆ. ವಿಚಾರಿಸಿ ವಿಚಾರಿಸಿ ಮಾತನಾಡು.
ನೀನೇ ನನಗೆ ಬಡವ ಭಿಕಾರಿ ಎಂದು ದಾನವಾಗಿ ಕೊಟ್ಟಿಲ್ಲ. ನಿನ್ನ ತಂಗಿ ವಿಧಿವೆ ಮದುವೆ ಮಾಡಿಕೊಂಡಿದ್ದೇನೆ, ಅದಕ್ಕಾಗಿ ಆಸ್ತಿಯನ್ನು ದಾನವಾಗಿ ಕೊಟ್ಟಿರುವೆ. ಜ್ಞಾನಕ್ಕಿಟ್ಟುಕೋ.
ಅಂದರೆ ನೀನೇನಂದೆ? ನನ್ನ ತಂಗಿ ನಿನ್ನ ಘನತ ಗೌರವಕ್ಕೆ ಕುಂದು ತರಲು ಸುಳ್ಳೇ ಎಂದು ತಿಳಿದಿರುವೆಯಾ? ಬೀದಿಯ ಭಿಕಾರಿ ನಿನ್ನನ್ನು ತಂದಿಟ್ಟುಕೊಂಡಿರುವುದು ಕಾಗೆಯ ಅರಮನೆಯ ಪೂಜೆ.
ಸರ್ ಸರ್ ನನಗೋಸ್ಕರ ನೀವೇಕೆ ಸಂಸಾರದ ವಿರುದ್ಧ ಹುಟ್ಟಿಸಿಕೊಳ್ಳಿ? ನಾನೇ ಹೊರಟು ಹೋಗುತ್ತೇನೆ, ಬರುತ್ತೇನೆ. ನಮಸ್ಕಾರ.
ನಿಲ್ಲು ಕೃಷ್ಣ, ನಿಲ್ಲು. ಬರಿಗೈಯಿಂದ ಒಂದಡಿ ಮುಂದಿಟ್ಟರೆ ನನ್ನ ಆಣೆಯಾಗಿದೆ. ಹ್ಞೂ ನಾಗರಾಜ್, ಹಣ ಕೊಡುವೆಯೋ ಅಥವಾ ಇಲ್ಲವೋ ಬೊಗಳು.
ಇಂದೇಕೋ ಸಮಯ ಸರಿ ಇಲ್ಲ, ಸುಮ್ಮನೆ ಬಿಟ್ಬಿಡ ಅಣ್ಣ.
ಸುವರ್ಣ, ಸುಮ್ಮನೆ ಮರು ಮಾತನಾಡದೆ ನಡೆ ಒಳಗೆ. ಹಾ, ನಾನ್ ಮಾತ್ರ ಈಗ ಹಣ ಕೊಡಲಾರೆ, ಸಮಯ ಬಂದಾಗ ನೋಡ್ತಾನೆ, ನಡೆ ಒಳಗೆ.
ಇರಲಿ ಕೃಷ್ಣ, ಆಸ್ತಿ ಹಣ ಅವನಿಗಿರಲಿ, ನನ್ನ ಕೊರಳಲ್ಲಿ ಒಂದು ಚೈನ್ ಇದೆ, ಇದನ್ನೇ ತೆಗೆದುಕೊಂಡು ಹೋಗು.
ಕೃಷ್ಣಣ್ಣ, ಇಷ್ಟಾದ್ರೂ ಹಣ ಕಮ್ಮಿ ಆಗ್ಬೋದು. ನನ್ನ ಕೈಯಲ್ಲಿರುವ ಎರಡು ಚಿನ್ನದ ಬಳೆಯನ್ನು ಕೊಡ್ತಾ ಇದ್ದೇನೆ, ಇವನ್ನು ಮಾರಿ ನೀನು ವಿದ್ಯೆ ಕಲಿ, ತೆಗೆದುಕೋ ಅಣ್ಣ.
ಈ ನಿಮ್ಮ ಉಪಕಾರ ಯಾವ ರೀತಿಯಿಂದ ಮರೆಯಲಿ ಸರ್? ತಬ್ಬಲಾದ ನನಗೆ ನೀವೇ ತಂದೆ ತಾಯಿಗಳು ಸಾಕ್ಷಾತ್ ದೇವರಂತೆ.
ಇರಲಿ ವಿದ್ಯಾವಂತ, ಆದರ್ಶ ವ್ಯಕ್ತಿಯಾಗಿ, ಶಾರದೆಯ ಸತ್ಪುತ್ರನಾಗಿ, ಈ ನಾಡಿಗಾಗಿ ನಾಡಿನ ಜನತೆಗಾಗಿ ಹೋರಾಡಿ ಶಾಂತಿಯಿಂದ ಸ್ವಾತಂತ್ರ್ಯಗೊಳಿಸಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕಟ್ಟು ಬಯಸಿದ ಕನಸಿನ ಗೋಪುರ ನಿಮ್ಮಂತ ಯುವಕರಿಂದಲೇ ನನಸಾಗಲಿ.
ಸರ್, ನಿಮ್ಮಂತವರಿಂದಲೇ ನಮ್ಮಂತವರು ವಿದ್ಯಾವಂತರಾಗಿ ಬಾಳುತ್ತಿರುವುದು. ನಾನಿನ್ನು ಬರುತ್ತೇನೆ. ನಮಸ್ಕಾರ ಸರ್.
ಹೋಗಿ ಬಾ. ಏಕೆ ಭಾಗ್ಯಶ್ರೀ, ಮನೆಯಲ್ಲಿ ನಾಗರಾಜನ ಕುಚ ನೋಡಿ ನೊಂದುಕೊಂಡಂತೆ ಕಾಣುತ್ತದೆ. ಹೇಳಿ, ನಡೆದ ಘಟನೆಯನ್ನು ಮರೆತು ಈ ನಗುವ ಗುಲಾಬಿ ಕೆಂದುಟಿಯಿಂದ ಕೇಳಿ ಬರಲಿ ಒಂದು ಪ್ರೇಮಗಾನ.
ರೀ, ನನಗೆ ಯಾಕೋ ಒಂಥರ ಆಗಿ ಬಾಯಿಯಲ್ಲಿ ನೀರುರಿ ವಾಂತಿ ಬಂದಂಗ ಆಗ್ತಾ ಇದೆ ರೀ.
ಹಾಗಾದರೆ ಮೈಯಲ್ಲಿ ಹುಷಾರಿಲ್ಲವೇ? ಡಾಕ್ಟರನ್ನು ಕರೆತರವೆ?
ಬೇಡ ರೀ, ಅದು ಏಕೋ ಹಿಂದೇಕೋ
ಹಿಂದೆಕೋ ಅಂದರೆ ಏನು ಬಿಡಿಸಿ ಹೇಳುತ್ತೀನ?
ರೀ. ನನಗೀಗ ನನಗೀಗ ಛೀ ಹೋಗಿ ಅಪ್ಪ, ನಮ್ಗೆ ತುಂಬಾ
ಹೇಳುವವರಿಗೆ ನಾನು ಬಿಡಲಾರೆ.
ರೀ, ನನಗೀಗ ಐದು ತಿಂಗಳು ರೀ. ಅದಕ್ಕೆ ತವ್ರ ಮನೆಗೆ ಹೋಗ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ. ನನ್ನ ಸುವರ್ಣ ಚಿಕ್ಕಮ್ಮನಿಗೆ ಮೂರು ತಿಂಗಳು, ಅವಳಿಗೂ ಹಣ್ಣು ತಿನ್ಬೇಕು ಅಂತ ಆಸೆ ಆಗ್ತಿದೆ ಅಂತ ಕಣ್ರಿ.
ಹಾಗಾದರೆ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ನನ್ನ ಕುವರ ನನ್ನ ತಂಗಿಯ ಮಗಳಿಗೆ ಕಣ್ಣಿಟ್ಟುಕೊಂಡು ಕುಳಿತಿರ್ಬೇಕಲ್ಲವೇ?
ಯಾಕ್ರಿ ಯಾಕೆ ಸುವರ್ಣ ಚಿಕ್ಕಮ್ಮ ಗಂಡ ಹಿಡಿಬಾರ್ದೇನು?
ನೀನು ಎಣ್ಣೆ ಎತ್ತರೆ ಬೇಗನೆ ನಿನಗೆ ಅಡಿಗೆ ಕೆಲಸ ಬಿಡಿಸಿ ಕುಳಿತು ಊಟ ಮಾಡಲು ಹಚ್ಚುವರೆಂದು ನಿನ್ನ ಭಾವನೆ ಅಲ್ಲವೇ?
ಹಾಗಲ್ಲ ರೀ, ಗಂಡ ಆಗ್ಲಿ ಹೆಣ್ಣಾಗ್ಲಿ ಅದು ದೇವರ ಕೈಲಿದೆ. ನಾವು ಬಯಸಿದಂತೆ ಆಗೋದಿದ್ರೆ ಈ ಜಗತ್ತಿನಲ್ಲಿ ಬಂಜೆ ಎನ್ನುವ ಶಬ್ದನೇ ಇರ್ತಿರ್ಲಿಲ್ಲ. ಅವ್ರವ್ರ ಇಷ್ಟ ಬಂದ ಹಾಗೆ ಅವ್ರಿಗೆ ಯಾವ ಮಗು ಬೇಕೋ ಅದನ್ನೇ ಹಿಡಿಯುತ್ತಿದ್ರು.
ಹೋಗಲಿ ಬಿಡಿ ಚಿನ್ನ, ಹೆಣ್ಣಾಗಲಿ ಗಂಡಾಗಲಿ ಎತ್ತು ಈ ಮನೆ ಬೆಳಗುವ ಮಂಗಳಗೌರಿಯಾಗುವೇ ಸಾಕು.
ಪೋಸ್ಟ್ ಪೋಸ್ಟ್ ದಯಾನಂದ ಬಾಬು ಅಂದ್ರೆ ಯಾರು ಇಲ್ಲಿ?
ನಾವೇ ಯಾಕೆ ಏನಾಗಬೇಕಿತ್ತು?
ರಾಯಚೂರು ಜಿಲ್ಲಾ ಪರಿಷತ್ನಿಂದ ನಿಮಗೊಂದು ಲೆಟರ್ ಬಂದಿದೆ, ದಯವಿಟ್ಟು ಸಹಿ ಮಾಡಿ ತೆಗೆದುಕೊಳ್ಳಿ.
ಏನ್ ವಿಷಯ ರೀ? ಏನದು ಪತ್ರ ಬಂದಿದ್ದು?
ಜಿಲ್ಲಾ ಪರಿಸ್ಥಿತಿ ಬಂದಿದೆ. ಮುಂಬರುವ ಚುನಾವಣೆ ಬಗ್ಗೆ ಸರ್ಕಾರದವರು ಮೀಟಿಂಗ್ ಕರೆದಿದ್ದಾರೆ. ನಾನು ಅರ್ಜೆಂಟ್ ಹೋಗಬೇಕು, ಬೇಗನೆ ಹೋಗಿ ನನ್ನ ಸುಟ್ಕೇಸ್ ತೆಗೆದುಕೊಂಡು ಬಾ.
ಸರಿ ರೀ. ಇಂದೇಕೋ ನನ್ಗೆ ತುಂಬಾ ಭಯವಾಗ್ತಾ ಇದೆ ರೀ. ಮನೆಯಲ್ಲಿ ಚಿಕ್ಕಪ್ಪನ ವರ್ತನೆಯೂ ಸರಿ ಇಲ್ಲ. ಮೈದುನ ಯಾವಾಗ ಬರ್ತಾನೋ ಏನೋ ಗೊತ್ತಿಲ್ಲ. ಅಂದ ಹಾಗೆ ನೀವು ಹೋಗದೆ ಇದ್ರೆ ನಡೆಯೋದಿಲ್ಲೇನ್ರಿ?
ಹುಚ್ಚಿ, ಇಲ್ಲಿ ನಿನಗೇನು ಭಯ? ನಿನ್ನ ಚಿಕ್ಕಮ್ಮ ಮನೆಯಲ್ಲಿ ಇರ್ತಾಳೆ. ಸೋಮು ಬಂದರು ಬರಬಹುದು. ಅನುಕೂಲವಾದರೆ ನಾನು ನಾಳೆನೇ ಬರುತ್ತೇನೆ. ಆಯ್ತೆ? ಟಾಟಾ, ಬಾಯ್ ಬಾಯ್.
ಸರಿ. ಇಂದೇಕೋ ನನ್ನ ಮನಸ್ಸಿಗೆ ತುಂಬಾ ಭಯವಾಗ್ತಾ ಇದೆ. ಬಲ್ಗನ್ ಬೇರೆ ತುಂಬಾ ಹೊಡ್ಕೊಳ್ತಾ ಇದೆ. ದೇವ, ನನ್ನ ಪತಿಗೆ ಏನೂ ಆಗದೆ ಹಾಗೆ ನೀನೇ ನೋಡ್ಕೊಳ್ಬೇಕಪ್ಪ.